ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ i News ಎಂದಿನಂತೆ ನಾನು ಶ್ರೀ. ಇವತ್ತು ನಿಮಗೋಸ್ಕರ ಸುದ್ದಿ ಕೊಡ್ತಾ ಇದ್ದೀನಿ. ಮೈಸೂರು ಮಹಾನಗರ ಪಾಲಿಕೆ ಇತಿಹಾಸದಲ್ಲೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಷ್ಟು ವೇಗವಾಗಿ ಒಂದು ಒಳ್ಳೆ ಕೆಲಸ ನಡೀತಾ ಇದೆ ಅಂದ್ರೆ ಅದು ಇದೇ ಮೊದಲ ಬಾರಿಗೆ ಅನ್ನುವಂಥದ್ದು ಕೂಡ ಈಗ ನಮಗೆ ಗೊತ್ತಾಗ್ತಿರುವಂಥದ್ದು. ಇಡೀ ಕರ್ನಾಟಕದಲ್ಲಿ ಮೈಸೂರು ಇದರಲ್ಲಿ ಆ, ಮುಂಚೂಣಿಯಲ್ಲಿದೆ ಅನ್ನುವಂಥದ್ದು ಕೂಡ ಈಗ ಸುದ್ದಿ ನಮಗೆ ಸಿಗ್ತಾ ಇದೆ. ಅದು ಏನಪ್ಪಾ ಅಂತಂದ್ರೆ, ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ್ ನಿಧಿ ವಿಶೇಷ ಕಿರು ಸಾಲ ಸೌಲಭ್ಯ ಯೋಜನೆ ಅನುಷ್ಠಾನ ಅನುಷ್ಠಾನಗೊಳಿಸಿರೋದ್ರಿಂದ ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗಳಿಗೆ ಹತ್ತತ್ತು ಸಾವಿರ ರೂಪಾಯಿನ ವಿತೌಟ್ ಇಂಟರೆಸ್ಟ್, ಹಾಗೆ ಯಾವುದೇ ರೀತಿಯಾದ ಶ್ಯೂರಿಟಿ ಇಲ್ಲದೇ ಹತ್ತತ್ತು ಸಾವಿರ ರೂಪಾಯಿನ ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗಳ ಅಕೌಂಟ್ಗೆ ನೇರವಾಗಿ ವರ್ಗಾವಣೆ ಆಗುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಅದು ಮೈಸೂರಲ್ಲಿ ಅಭೂತಪೂರ್ವವಾದಂತಹ ಯಶಸ್ಸನ್ನ ಗಳಿಸಿದೆ. ಅಷ್ಟೇ ಅಲ್ಲ, ಎಷ್ಟು ಪಾಪ್ಯುಲಾರಿಟಿಯನ್ನು ಪಡ್ಕೊಂಡಿದೆ ಅಂದ್ರೆ ಇವತ್ತು ಬೀದಿ ಬದಿ ವ್ಯಾಪಾರಿಯ ಪ್ರತಿಯೊಬ್ಬರು ಕೂಡ ಹೇಳ್ತಿದ್ದಾರೆ, ಎಸ್ ನನಗೂ ಕೂಡ ಹಣ ಬಂದಿದೆ ಅನ್ನುವಂಥದ್ದು ಕೂಡ ಅವರು ಹೆಮ್ಮೆಯಿಂದ ಹೇಳ್ತಿದ್ದಾರೆ. ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ ನಿಧಿ ವಿಶೇಷ ಕಿರುಸಾಲ ಸೌಲಭ್ಯ ಯೋಜನೆ ಇಡೀ ಭಾರತದಲ್ಲಿ ಆರಂಭಗೊಂಡಿದೆ. ಈ ಯೋಜನೆಯು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತರಂದು ಅನುಷ್ಠಾನಗೊಂಡಿದೆ. ಬಡ್ಡಿರಹಿತ, ಜಾಮೀನು ಇಲ್ಲದ, ಯಾವುದೇ ಶ್ಯೂರಿಟಿ ಬಾಂಡ್ ಇಲ್ಲದೆ ನಗರ ಬೀದಿ ಬದಿ ವ್ಯಾಪಾರಿಗಳಿಗೆ ಹತ್ತು ಸಾವಿರ ರೂಪಾಯಿ ಸಿಗ್ತಾ ಇದೆ. ಇದು ಬ್ಯಾಂಕ್ ಖಾತೆ ಹೊಂದಿರುವ ಎಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೂ ದೊರಕುತ್ತಿದೆ. ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿರುವ ಫಲಾನುಭವಿಗಳು ಗುರುತಿನ ಚೀಟಿ ಹೊಂದಿರಲಿ ಅಥವಾ ಗುರುತಿನ ಚೀಟಿ ಹೊಂದಿರದೇ ಇರಲಿ, ಎಲ್ಲರಿಗೂ ಸಮಾನವಾಗಿ ಸವಲತ್ತುಗಳು ಸಿಗ್ತಾ ಇದೆ. ಹತ್ತು ಸಾವಿರ ರೂಪಾಯಿ ಪಡೆದುಕೊಂಡ ನಂತರ ಪ್ರತಿ ವ್ಯಾಪಾರಿಯು ಪ್ರತಿ ತಿಂಗಳು ಹಣವನ್ನು ಕಂತುಗಳ ರೂಪದಲ್ಲಿ ಬ್ಯಾಂಕ್ಗೆ ಕಟ್ಟಬೇಕಾಗುತ್ತದೆ. ಯಾವ ವ್ಯಕ್ತಿ ಪ್ರತಿ ತಿಂಗಳು ಅವಧಿಯೊಳಗೆ ಸರಿಯಾಗಿ ಹಣ ಕಟ್ಟುತ್ತಾರೋ ಪ್ರತಿ ತಿಂಗಳು ಆ ವ್ಯಕ್ತಿಗೆ ಕ್ಯಾಶ್ ಬ್ಯಾಕ್ ಅಂದರೆ ಸುಮಾರು ಸಾವಿರದ ಇನ್ನೂರು ರೂಪಾಯಿವರೆಗೂ ಡಿಸ್ಕೌಂಟ್ ಸಿಗುತ್ತದೆ. ಅದು ನೇರವಾಗಿ ಅವರ ಅಕೌಂಟ್ಗೆ ಜಮಾವಣೆ ಆಗುತ್ತದೆ. ರಾಜ್ಯದ ಎಲ್ಲ ತರಹದ ಬ್ಯಾಂಕುಗಳಲ್ಲೂ ಸಹ ಈ ಸೌಲಭ್ಯವನ್ನು ಪಡೆದುಕೊಳ್ಳಬಹುದಾಗಿದೆ. ಮೈಸೂರು corporationನ ಎಲ್ಲ ವಲಯ ಕಚೇರಿಗಳಲ್ಲೂ ಕೂಡ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ತ್ವರಿತಗತಿಯಲ್ಲಿ ಎಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಇಡೀ ನಗರ ಪಾಲಿಕೆಯ ತಂಡ ಸಿದ್ಧವಾಗಿ ಕೆಲಸ ಮಾಡುತ್ತಿದೆ. ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ್ ನಿಧಿ ವಿಶೇಷ ಕಿರು ಸಾಲ ಸೌಲಭ್ಯ ಯೋಜನೆಯ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಮೈಸೂರಿನ ಹೆಚ್ಚುವರಿ ಆಯುಕ್ತರಾಗಿರುವಂತಹ ಶ್ರೀಯುತ ಎನ್ ಶಶಿಕುಮಾರ್ ಅವರು ಇವಾಗ ಒಂದಷ್ಟು ಮಹತ್ವದ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಂದಿದ್ದಾರೆ. ಸೊ ಇವಾಗ ನಮ್ಮ ಜೊತೆಲಿ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸೋಣ. ಸರ್, ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನೀವು, ಆ, ಈಗ ಶಶಿಕುಮಾರ್ ಅವರು ಮಾತನಾಡ್ತಾ ಇದ್ದಾರೆ. ಈ ಆತ್ಮನಿರ್ಭರ್ ಕಾರ್ಯಕ್ರಮ ಮೈಸೂರಿನಲ್ಲಿ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಮೈಸೂರು ನಂಬರ್ ಒನ್ ಅನ್ನ ಪಡ್ಕೊಂಡಿದೆ, ಅಷ್ಟು ವೇಗವನ್ನ ಪಡ್ಕೊಂಡಿದೆ. ಈ ನಿಟ್ಟಿನಲ್ಲಿ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಆತ್ಮನಿರ್ಭರ ನಿಧಿ, ಬೀದಿ ಬದಿ ವ್ಯಾಪಾರಿಗಳಿಗೆ ಕೋವಿಡ್ ಹತ್ತೊಂಬತ್ತು ಈ ಸಂದರ್ಭದಲ್ಲಿ ಸಂಕಷ್ಟದ ಸನ್ನಿವೇಶದಲ್ಲಿ ಕಿರು ಸಾಲ ಸೌಲಭ್ಯ ರು ಹತ್ತು ಸಾವಿರ ನೀಡುವಂಥ ಒಂದು ಮಹತ್ವದ ಕಾರ್ಯಕ್ರಮವನ್ನು ಮಾನ್ಯ ಪ್ರಧಾನಮಂತ್ರಿಯವರು ಹಾಕ್ಕೊಂಡಿದ್ದಾರೆ. ಸುಮಾರು ರಾಷ್ಟ್ರದಾದ್ಯಂತ ಐವತ್ತು ಲಕ್ಷ ಜನರಿಗೆ ಈ ಯೋಜನೆಯನ್ನು ತಲುಪಿಸ್ತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಇದು. ಈಗಾಗಲೇ ನಮ್ಮ ರಾಷ್ಟ್ರದಲ್ಲಿ ಜುಲೈ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತರಂದು ಆರಂಭ ಆಗಿದೆ. ಇದು ಮಾರ್ಚಿ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ರಾಷ್ಟ್ರದಲ್ಲಿ ಅನುಷ್ಠಾನದಲ್ಲಿರ್ತದೆ. ಇದು ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಆಧಾರ್ ಕಾರ್ಡನ್ನು ತಮ್ಮ ಫೋನ್ ನಂಬರ್ ಜೊತೆಗೆ ಬ್ಯಾಂಕಲ್ಲಿ ಲಿಂಕ್ ಮಾಡಿಕೊಂಡಿದ್ರಷ್ಟೇ ಸಾಕು, ಮತ್ತು ಬ್ಯಾಂಕಲ್ಲಿ ಅಕೌಂಟ್ ಮಾಡಿಕೊಂಡಿದ್ರಷ್ಟೇ ಸಾಕು. ಇದಿಷ್ಟು ಮಾಡಿದರೆ ತಮ್ಮ ಅರ್ಜಿಯನ್ನು ಆನ್ಲೈನ್ ಮೂಲಕ ಅಪ್ಲೈ ಮಾಡಿದರೆ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಸಾಲ ಲಭ್ಯ ಆಗ್ತದೆ. ಇದಕ್ಕೋಸ್ಕರ ನಾವು ವ್ಯಾಪಕವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿನಲ್ಲಿ ನಾವು ಸಾವಿರದ ಎಂಟುನೂರ ಐವತ್ತಾರು ಜನಕ್ಕೆ ಐಡೆಂಟಿಫೈ ಮಾಡಿ ಬೀದಿ ಬದಿ ವ್ಯಾಪಾರಿಗಳು ಅಂತೇಳಿ ಕಾರ್ಡು ಮತ್ತು ವೆಂಡಿಂಗ್ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ಮತ್ತು ನಮ್ಮ ರಾಜ್ಯ ಸರ್ಕಾರ ಮತ್ತು ನಮ್ಮ ಮಾನ್ಯ ನಿರ್ದೇಶಕರು, ಪೌರಾಡಳಿತ ನಿರ್ದೇಶನಾಲಯ, ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲರೂ ಮತ್ತು ನಮ್ಮ ನಲ್ಮ್ ಡೈರೆಕ್ಟ್ರು ಇವರೆಲ್ಲರೂ ನೀಡಿದಂತಹ ಸೂಚನೆ ಮತ್ತು ಮಾರ್ಗದರ್ಶನಗಳ ಪ್ರಕಾರ ನಮ್ಮ ಮೈಸೂರು ಮಹಾನಗರ ಪಾಲಿಕೆಗೆ ಹನ್ನೆರಡು ಸಾವಿರದ ನಾನ್ನೂರ ಐವತ್ನಾಲ್ಕು ಜನ ಬೀದಿ ಬದಿ ವ್ಯಾಪಾರಿಗಳಿಗೆ ಈ ಸಾಲ ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಒಂದು ಗುರಿಯನ್ನು ನಿಗದಿಪಡಿಸಿದ್ದಾರೆ. ಇದುವರೆಗೆ ನಮ್ಮದು ಇವತ್ತಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಏಳುವರೆ ಸಾವಿರ ಜನರಿಗೆ ನಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಇದರಲ್ಲಿ ಸುಮಾರು ಸಾವಿರದ ನೂರು ಜನಕ್ಕೆ ಈಗಾಗಲೇ ಸಾಲ ಮಂಜೂರಾತಿಯಾಗಿ ಅವ್ರಿಗೆ ವಿತರಣೆ ಆಗುವಂಥ ಕಾರ್ಯಕ್ರಮ ಆಗಿದೆ. ಇದಕ್ಕೆ ಒತ್ತಾಸೆಯಾಗಿ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಮಾನ್ಯ ಆಯುಕ್ತರಾದಂಥ ಗುರುದತ್ತ ಹೆಗ್ಡೆಯವರು, ನಮ್ಮ ಎಲ್ಲ ಪೂಜ್ಯ ಮಹಾಪೌರರು, ಉಪಮಹಾಪೌರರು ಹಾಗೂ ಎಲ್ಲ ಸದಸ್ಯರು ಒಳಗೊಂಡಂತೆ ನಮ್ಮ ವಲಯ ಮಟ್ಟದ ಎಲ್ಲ ಝೋನಲ್ ಅಸಿಸ್ಟೆಂಟ್ ಕಮಿಷನರ್ ಮತ್ತು ಆರ್ ಒಗಳು, ಎ ಆರ್ ಒಗಳು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಸು, ನಮ್ಮ ಆರ್ ಐಸು ಮತ್ತು ನಮ್ಮ ಕಮ್ಯುನಿಟಿ ಅಫೇರ್ಸ್ ಆರ್ಗನೈಸರ್ ಇವರೆಲ್ಲರದ್ದು ನಾವು ಟೌನಲ್ಲಿ ಒಂದು ಲಾಸ್ಟ್ ಒಂದು ಹತ್ತು ದಿವಸದ ಹಿಂದೆ ತುಂಬ ಸಭೆ ಮಾಡಿ ಎಲ್ರಿಗೂ ಒಂದು ಗುರಿ ನಿಗದಿಪಡಿಸಿ ಇದನ್ನು ವೇಗವಾಗಿ ಮಾಡಿ ಮುಗಿಸ್ಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಹಾಗಾಗಿ ಇದು ಇಡೀ ಮೈಸೂರು ನಗರದಾದ್ಯಂತ ಎಲ್ಲಿ ವ್ಯಾಪಾರದ ಸ್ಥಳಗಳಿದೆ, ಮಾರುಕಟ್ಟೆ ಸ್ಥಳಗಳಿದೆ, ಅಲ್ಲೆಲ್ಲ ವ್ಯಾಪಕವಾಗಿ ನಡೀತಾ ಇದೆ. ಬೀದಿ ಬದಿ ವ್ಯಾಪಾರಿಗಳು ಸಹ ಸಹಕಾರ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮಲ್ಲಿ ಟೌನ್ ವೆಂಡಿಂಗ್ ಕಮಿಟಿ ಇದೆ, ಪಟ್ಟಣ ವ್ಯಾಪಾರ ಸಮಿತಿ, ಜ ಬೀದಿ ಬದಿ ವ್ಯಾಪಾರಿಗಳಿಂದ ಆಯ್ಕೆಯಾದಂಥ ಸಮಿತಿ ಅವರು ಸಹ ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ಹಾಗಾಗಿ ಈ ಮಟ್ಟದ ಗುರಿಯನ್ನು ನಾವು ತಲುಪಲಿಕ್ಕೆ ಸಾಧ್ಯ ಆಗಿದೆ. ಹನ್ನೆರಡೂವರೆ ಸಾವಿರ ಗುರಿ ಏನು ನಿಗದಿಪಡಿಸಿದ್ದಾರೆ ಅದನ್ನು ನಾವು ಖಂಡಿತ ಈ ಮಾಹೆಯ ಕೊನೆಗೆ ತಲುಪ್ತೀವಿ. ಇದ್ರ ಉದ್ದೇಶ ಬೀದಿ ಬದಿ ವ್ಯಾಪಾರಿಗಳಿಗೆ ಜೀವನಕ್ಕೆ ಈ ಕೋವಿಡ್ ಅಂತ ಸಂಕಷ್ಟದ ಸಂದರ್ಭದಲ್ಲಿ ಅನುಕೂಲ ಆಗಬೇಕು ಅನ್ನುವಂಥದ್ದು.
ಆದರೆ ಕೆಲವೊಂದು ಬ್ಯಾಂಕ್ಗಳಲ್ಲಿ ಕೆಲವೊಂದು ಬ್ಯಾಂಕ್ಗಳಲ್ಲಿ ಈ ಸಾಲ ಕೊಡ್ತಿಲ್ಲ ಅನ್ನುವಂತಹ ಮಾಹಿತಿ ಇದೆ. ಏನು ಸರ್ ಇದಕ್ಕೆ?
ಹೌದು, ಕೆಲವು ಬ್ಯಾಂಕ್ಗಳಿಗೆ ಅವರ ಕೇಂದ್ರ ಕಚೇರಿಯಿಂದ ಮಾಹಿತಿ ಬಂದಂಥದ್ದು ತಡವಾಗಿರ್ಬೋದು, ಅಥವಾ ಕೆಲವು ಬ್ಯಾಂಕ್ಗಳಲ್ಲಿ ಸಿಬ್ಬಂದಿಗಳ ಸಮಸ್ಯೆ ಇರ್ಬೋದು, ಕೆಲವು ಬ್ಯಾಂಕ್ಗಳಿಗೆ ಮಾಹಿತಿಗಳ ಕೊರತೆ ಇರ್ಬೋದು.
ಎಸ್, ಹೌದು, ಓಕೆ.
ಆದರೆ ಈಗ ಎಲ್ಲ ಬ್ಯಾಂಕ್ಗಳು ಈ ವಾಹಿನಿಗೆ ಬಂದಿದೆ. ಆದಂಥ ಶ್ಯೂರಿಟಿ ಇಲ್ಲ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಕೇಂದ್ರ ಸರ್ಕಾರನೇ ಭದ್ರತೆ ಕೊಟ್ಟಿದೆ. ಕ್ರೆಡಿಟ್ ಗ್ಯಾರಂಟಿ ಸ್ಕೀಮಲ್ಲಿ ಈ ಸಾಲವನ್ನು ಕೊಡ್ತಾ ಇದೆ ಒಂದು. ಎರಡನೇದಾಗಿ ತಾವು ಕೇಳಿದ್ರಿ, ಐಡೆಂಟಿಟಿ ಕಾರ್ಡು ಮತ್ತು ವೆಂಡಿಂಗ್ ಸರ್ಟಿಫಿಕೇಟ್ ಇಲ್ಲದೇ ಇರುವಂಥವ್ರಿಗೆ ನಾವು letter of recommendation L O R ಅಂತೇಳಿ ಇವರು ಬೀದಿ ಬದಿ ವ್ಯಾಪಾರದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತೇಳಿ ನಾವು ಒಂದು ಪತ್ರವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅದರ ಆಧಾರದ ಮೇಲೆ ಬ್ಯಾಂಕ್ಗಳು ನಿರ್ಭಯವಾಗಿ ಸಾಲ ಕೊಡುವಂಥ ವ್ಯವಸ್ಥೆ ನಡೀತದೆ. ಮಟ್ಟದಲ್ಲೂ ಎ ಸಿಗಳ ಸಮೇತ ನಮ್ಮ ಡೆವಲಪ್ಮೆಂಟ್ officers, ಆರ್ ಐಗಳು, ಹೆಲ್ತ್ officers, ನಮ್ಮ ಕಮ್ಯುನಿಟಿ ಆರ್ಗನೈಸರ್ಸು ಮತ್ತು ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸು ಎಲ್ಲರೂ ಸೇರ್ಕೊಂಡು ಟೀಮ್ ಮಾಡಿ ಅಲ್ಲಲ್ಲೇ ನಾಗರಿಕ ಸೇವಾ ಕೇಂದ್ರಗಳು ತೆರೆದು ಮಾರುಕಟ್ಟೆ ಸ್ಥಳದಲ್ಲಿ ವಿಶೇಷವಾಗಿ ಅಲ್ಲೇ ಜನ ಬರ್ತಾ ಇದ್ದಾರೆ. ಐವತ್ತು ರೂಪಾಯಿ ಮಾತ್ರ ಪಾವತಿ ಮಾಡಬೇಕು. ಇದಕ್ಕೆ ಯಾವುದೇ ವಿಧವಾದಂಥ ಶ್ಯೂರಿಟಿ ಇಲ್ಲ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಕೇಂದ್ರ ಸರ್ಕಾರನೇ ಭದ್ರತೆ ಕೊಟ್ಟಿದೆ. ಕ್ರೆಡಿಟ್ ಗ್ಯಾರಂಟಿ ಸ್ಕೀಮಲ್ಲಿ ಈ ಸಾಲವನ್ನು ಕೊಡ್ತಾ ಇದೆ ಒಂದು. ಎರಡನೇದಾಗಿ ತಾವು ಕೇಳಿದ್ರಿ, ಐಡೆಂಟಿಟಿ ಕಾರ್ಡು ಮತ್ತು ವೆಂಡಿಂಗ್ ಸರ್ಟಿಫಿಕೇಟ್ ಇಲ್ಲದೇ ಇರುವಂಥವ್ರಿಗೆ ನಾವು letter of recommendation L O R ಅಂತೇಳಿ ಇವರು ಬೀದಿ ಬದಿ ವ್ಯಾಪಾರದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತೇಳಿ ನಾವು ಒಂದು ಪತ್ರವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅದರ ಆಧಾರದ ಮೇಲೆ ಬ್ಯಾಂಕ್ಗಳು ನಿರ್ಭಯವಾಗಿ ಸಾಲ ಕೊಡುವಂಥ ವ್ಯವಸ್ಥೆ ನಡೀತದೆ. ಈಗ ನಮ್ಮದು ಟೀಮ್ ಮಾಡಿದ್ದೀವಿ. ಪ್ರತಿ ವಲಯ ಮಟ್ಟದಲ್ಲೂ ಎ ಸಿಗಳ ಸಮೇತ ನಮ್ಮ ಡೆವಲಪ್ಮೆಂಟ್ officers, ಆರ್ ಐಗಳು, ಹೆಲ್ತ್ officers, ನಮ್ಮ ಕಮ್ಯುನಿಟಿ ಆರ್ಗನೈಸರ್ಸು ಮತ್ತು ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸು ಎಲ್ಲರೂ ಸೇರ್ಕೊಂಡು ಟೀಮ್ ಮಾಡಿ ಅಲ್ಲಲ್ಲೇ ನಾಗರಿಕ ಸೇವಾ ಕೇಂದ್ರಗಳು ತೆರೆದು ಮಾರುಕಟ್ಟೆ ಸ್ಥಳದಲ್ಲಿ ವಿಶೇಷವಾಗಿ ಅಲ್ಲೇ ಜನ ಬರ್ತಾ ಇದ್ದಾರೆ. ಐವತ್ತು ರೂಪಾಯಿ ಮಾತ್ರ ಪಾವತಿ ಮಾಡಬೇಕು. ಐವತ್ತು ರೂಪಾಯಿ ಆನ್ಲೈನಲ್ಲಿ ಇದನ್ನು ಅಪ್ಲಿಕೇಶನ್ ತುಂಬಲಿಕ್ಕೆ, ಐವತ್ತು ರೂಪಾಯಿಗಿಂತ ಹೆಚ್ಚು ಯಾವುದೇ ಕಾರಣಕ್ಕೂ ಕೊಡಲಿಕ್ಕೆ.
ಎಸ್, ಒಟ್ಟಾರೆ ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವ್ಯಾಪಾರ ಮಾಡುತ್ತಿರುವ ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ ನಿಧಿ ವಿಶೇಷ ಕಿರುಸಾಲ ಸೌಲಭ್ಯ ಯೋಜನೆಯನ್ನು ಅನುಷ್ಠಾನ ಈಗ ಯಶಸ್ವಿಯಾಗಿದೆ. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ವೇಗ ರೀತಿಯ ವೇಗವನ್ನು ಪಡ್ಕೊಂಡಂಥದ್ದು ಅದು ಮೈಸೂರಿನಲ್ಲಿ. ಹಾಗೆ ಅಷ್ಟು ಜನರಿಗೆ ತಲುಪಿದ್ದು ಕೂಡ ಇದು ಮೈಸೂರು ಕೂಡ ಆಗಿದೆ. ಹಾಗೆ ಮೈಸೂರಿನ ಅನೇಕ ಪ್ರಥಮಗಳು ಕೂಡ ಮೈಸೂರು ಕಾರಣ ಆಗಿದೆ. ಹಾಗೆ ಆ ಲಿಸ್ಟ್ನಲ್ಲಿ ನಮ್ಮ ಮೈಸೂರು ಕೂಡ ಆತ್ಮನಿರ್ಭರ್ ಯೋಜನೆಗೆ ಮತ್ತೊಂದು ಸ್ಥಾನವನ್ನು ಗಿಟ್ಟಿಸ್ಕೊಂಡಿದೆ ಅಂತ ಕೂಡ ಹೇಳ್ಬಹುದು.
ಇನ್ನು ಈ ನಿಟ್ಟಿನಲ್ಲಿ ಆ, ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗಳಿಗೆ ಈಗ ಆ, ಹಣ ಸಿಗ್ತಾ ಇದೆ. ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ಹಣ ಸಿಗ್ತದೆ. ಸೊ ಏನೇ ಡೌಟ್ಸ್ ಇದ್ರೂ ಕೂಡ ಸಮುದಾಯ ಸಂಘಟನಾ ಅಧಿಕಾರಿ ಆಗಿರುವಂತಹ ಶ್ರೀ ಎಸ್ ಶಿವಪ್ಪನವರನ್ನು ಕೂಡ ಭೇಟಿ ಮಾಡಿದ್ರು. ಸೊ.